ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಶ್ವೇತಾ. ಆದಿಕವಿ ಪಂಪನವರ ನೆಲಬನವಾಸಿಯಲ್ಲಿ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಕರ್ನಾಟಕ ವತಿಯಿಂದ ಪಂಪ ಕಂಡ ಭಾರತ ವಿಷಯದ ಮೇಲೆ ರಾಜ್ಯ ಸಾಹಿತ್ಯ ಗೋಷ್ಠಿಯನ್ನು ನವೆಂಬರ್ 17ರಂದು ನಡೆಸಲಾಗುತ್ತದೆ ಎಂದು ಪರಿಷತ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಘುನಂದನ್ ಭಟ್ ತಿಳಿಸಿದರು.
ಬುಧವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಪಂಪ ಕಂಡ ಭಾರತವನ್ನ ಸಮಗ್ರವಾಗಿ ವಿಶ್ಲೇಷಣೆ ಮಾಡಲು ಒಂದು ದಿನದ ಸಾಹಿತ್ಯಗೋಷ್ಠಿಯನ್ನ ಬನವಾಸಿಯ ವನವಾಸಿಕ ಯಾತ್ರಿ ನಿವಾಸದಲ್ಲಿ ಹಮ್ಮಿಕೊಳ್ಳಲಾಗಿದೆ.
ಸಿರ್ಸಿಯ ಸಮಿತಿಯ ಪದಾಧಿಕಾರಿಗಳು ಹಾಗೂ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರು ಹಾಗೂ ಜಗದೀಶ್ ಭಂಡಾರಿ ಅವರು ರಾಜ್ಯ ಕಾರ್ಯಕಾರಿಣಿ ಸಮಿತಿಯ ಆಹ್ವಾನಿತ ಸದಸ್ಯರು ಅವರು ಕೂಡ ಇದ್ದಾರೆ.
ಬೆಳಗ್ಗೆ 9:45ಕ್ಕೆ ಕಾರ್ಯಕ್ರಮವನ್ನು ಪರಿಷತ್ ರಾಜ್ಯ ಉಪಾಧ್ಯಕ್ಷರಾದ ಎಸ್ಜಿ ಕೋಟಿ ಉದ್ಘಾಟಿಸಲಿದ್ದು, ಕನ್ನಡ ವಿದ್ವಾಂಸ ಡಾಕ್ಟರ್ ವಿಷ್ಣು ಭಟ್ ಪಾದೇಕಲ್ಲು ದಿಕ್ಸೂಚಿ ಭಾಷಣ ಮಾಡಲಿದ್ದಾರೆ. ಪರಿಷತ್ ಜಿಲ್ಲಾಧ್ಯಕ್ಷ ಗಂಗಾಧರ ಕುಳಕಿ ಉಪಸ್ಥಿತರಿರಲಿದ್ದಾರೆ. ಪುಟ್ಟು ಕುಲಕರ್ಣಿ ಅವರ ಅರವಿಂದ್ ಸಾವಿತ್ರಿ ಪುಸ್ತಕ ಬಿಡುಗಡೆಯಾಗಲಿದೆ. ಬಳಿಕ 11:30ರಿಂದ ಕಲಾರ್ಜುನ ಭಾಗವಾಗಿ ವಿಕ್ರಮಾರ್ಜುನ ವಿಜಯದ ಕರ್ಣ ವಿಷಯದ ಮೇಲೆ ಕನ್ನಡ ಪ್ರಾಧ್ಯಾಪಕ ಡಾಕ್ಟರ್ ಜಗದೀಶ್ ತುರಗನೂರು, ಅರಸೀಕೆರೆ ಅರ್ಜುನನಾದ ಬಗೆಯ ವಿಷಯದ ಮೇಲೆ ಸಾಹಿತ್ಯ ವಿದ್ವಾಂಸ ಡಾಕ್ಟರ್ ಶ್ರೀಧರ್ ಹೆಗಡೆ ಮಾತನಾಡಲಿದ್ದಾರೆ. ಪ್ರಾಧ್ಯಾಪಕ ರಾಘವೇಂದ್ರ ಸಂಪ ಅವಲೋಕನ ಮಾಡಲಿದ್ದಾರೆ ಎಂದರು.
ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತು ನವೆಂಬರ್ 17 ಬನವಾಸಿಯಲ್ಲಿ ಯಾತ್ರಿ ನಿವಾಸದಲ್ಲಿ ಒಂದು ದಿವಸದ ಪಂಪ ಕಂಡ ಭಾರತ ಇದರ ಬಗ್ಗೆ ರಾಜ್ಯ ಮಟ್ಟದ ಸಾಹಿತ್ಯ ಗೋಷ್ಠಿಯನ್ನು ಸಂಘಟನೆ ಮಾಡಿದೆ. ಈ ಸಾಹಿತ್ಯ ಗೋಷ್ಠಿಯಲ್ಲಿ ರಾಜ್ಯದ ಎಲ್ಲ ಕಡೆಗಳಿಂದ ವಿದ್ವಾಂಸರು ಬರ್ತಾ ಇದ್ದಾರೆ ಹಾಗೂ ಎಲ್ಲ ಜಿಲ್ಲೆಗಳಿಂದ ಸಾಹಿತಿಗಳು ಮತ್ತು ಸಾಹಿತ್ಯದ ಆಸಕ್ತರು, ಸಾಹಿತ್ಯದ ಕಾರ್ಯಕರ್ತರು ಕೂಡ ಬನವಾಸಿಗೆ ಬರಲಿಕ್ಕಿದ್ದಾರೆ.
ಅವಧಿ ಎರಡರ ಭಾಗವಾಗಿ ಮಧ್ಯಾಹ್ನ 2:30ರಿಂದ ಕೃಷ್ಣಾರ್ಜುನ ವಿಷಯವಾಗಿ ಪಂಪನ ನಾಯಕನಾಗಿ ಅರ್ಜುನ ವಿಷಯದ ಮೇಲೆ ಪ್ರೊಫೆಸರ್ ಜಿಟಿ ಭಟ್ ಹಾಸಣಗಿ, ಪಂಪನ ಕೃಷ್ಣ ವಿಷಯದ ಮೇಲೆ ವಿದ್ವಾಂಸ ಡಾಕ್ಟರ್ ಪುಟ್ಟು ಕುಲಕರ್ಣಿ ಮಾತನಾಡಲಿದ್ದು, ಸಂಸ್ಕೃತ ವಿದ್ವಾಂಸ ಲೋಹಿತಾಶ್ವ ತೀರ್ಥಹಳ್ಳಿ ಅವಲೋಕನ ಮಾಡಲಿದ್ದಾರೆ ಎಂದವರು. ಸಂಜೆ 4ರಿಂದ ಸಮಾರೋಪ ನಡೆಯಲಿದ್ದು, ಸಂಸ್ಕೃತ ವಿದ್ವಾಂಸ ಡಾಕ್ಟರ್ ಟಿಎನ್ ಪ್ರಭಾಕರ್ ಮೈಸೂರು ಸಮಾರೋಪ ಮಾತುಗಳನ್ನಾಡಲಿದ್ದಾರೆ. ಇನ್ನು ಪರಿಷತ್ ಕಾರ್ಯಕಾರಿಣಿ ಸದಸ್ಯ ಜಗದೀಶ್ ಭಂಡಾರಿ ಉಪಸ್ಥಿತ ಇರಲಿದ್ದಾರೆ ಎಂದರು. ರಾಜ್ಯ ಹಾಗೂ ಜಿಲ್ಲೆಗಳಿಂದ ವಿದ್ವಾಂಸರು, ಸಾಹಿತಿಗಳು ಆಗಮಿಸಲಿದ್ದಾರೆ. ಬನವಾಸಿಯಲ್ಲಿ ಪಂಪನ ಹೆಸರಿನಲ್ಲಿ ಪ್ರಥಮ ಬಾರಿಗೆ ರಾಜ್ಯ ಮಟ್ಟದ ಸಾಹಿತ್ಯಗೋಷ್ಠಿಯನ್ನು ಆಯೋಜಿಸಲಾಗಿದೆ.
ಬನವಾಸಿ ಭಾಗದ ಸಂಸ್ಕೃತಿ ಮತ್ತು ಆಚಾರ ವಿಚಾರಗಳನ್ನು ತಿಳಿಸಲಾಗುತ್ತದೆ ಎಂದರು. ಈ ಸುದ್ದಿಗೋಷ್ಠಿಯಲ್ಲಿ ಪರಿಷತ್ ಪ್ರಮುಖರಾದ ಭಾರತಿ ಮಿರ್ಜಿ, ಭಾನುರಾಜ್ ಮಂಗಳೂರು, ಕೃಷ್ಣಮೂರ್ತಿ ಪದಕಿ, ಜಗದೀಶ್ ಭಂಡಾರಿ, ಗಂಗಾಧರ್ ಕೊಳಗಿ ಇದ್ದರು.
ಪಂಪ ಕಂಡ ಭಾರತ, ಪಂಪ ಅಥವಾ ಬನವಾಸಿ ಅಥವಾ ಈ ಪ್ರದೇಶ ಏನಿದೆ ಇವತ್ತಿಗೂ ಗುರ್ತ ಮಾಡೋದು ಪಂಪನ ಹೆಸರಿನಲ್ಲಿ. ಅದು ಸಿರ್ಸಿಯನ್ನು ಕೂಡ ಒಳಗೊಂಡಂತೆ ಇಡೀ ಈ ಭಾಗವನ್ನು. ಹೀಗಾಗಿ ಅವನ ಮಹಾಭಾರತ ರಚನೆಯಾಗಿ 1100 ಚಿಲ್ಲರೆ ವರ್ಷ ಆಯಿತು. ಈ ಸಂದರ್ಭದಲ್ಲಿ ಪಂಪ ಕಂಡ ಭಾರತವನ್ನು ಹಾಗೆ ಗೌರವ ಉಪಸ್ಥಿತರಾಗಿ ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಗಂಗಾಧರ್ ಕೊಳಗಿಯವರು ಉದ್ಘಾಟನಾ ಸಮಯದಲ್ಲಿ ಇರ್ತಾರೆ. ಎರಡನೇ ಗೋಷ್ಠಿ ಇದೇ ಸಂದರ್ಭದಲ್ಲಿ ಶ್ರೀ ಪುಟ್ಟು ಕುಲಕರ್ಣಿಯವರ ಅರವಿಂದರ ಸಾವಿತ್ರಿ, ಶ್ರೀ ಅರವಿಂದರ ಸಾವಿತ್ರಿ ಅನ್ನೋ ಪುಸ್ತಕ ಕೂಡ ಬಿಡುಗಡೆ ಆಗಲಿಕ್ಕೆ ಉದ್ಘಾಟನೆಯ ಸಮಯದಲ್ಲಿ. ಹಾಗೆ ಎರಡನೇ ಗೋಷ್ಠಿಯಲ್ಲಿ ವಿಕ್ರಮಾರ್ಜುನ ವಿಜಯದ ಕರ್ಣ ಈ ವಿಷಯದ ಮೇಲೆ.